ಪದ್ಮಾಳ ಗಂಡ ತೀರ್ಕೊಂಡು ತುಂಬಾನೇ ವರ್ಷಗಳಾಗಿರತ್ತೆ. ಪದ್ಮಾಗೆ ಮೂರು ಜನ ಹೆಣ್ಮಕ್ಳು, ಪ್ರೀತಿ, ಅಕ್ಷತಾ ಮತ್ತೆ ನಂದಿನಿ. ಮೂರು ಜನನು ತುಂಬಾ ಬುದ್ಧಿವಂತರಾಗಿರ್ತಾರೆ, ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಪದ್ಮ ತನ್ನ ಮೂರು ಜನ ಹೆಣ್ಮಕ್ಳ ಮೇಲೆ ಜೀವನೇ ಇಟ್ಕೊಂಡಿರ್ತಾಳೆ. ಪ್ರೀತಿ, ಅಕ್ಷತಾ, ನಂದಿನಿ, ನಿಮ್ ಮೂರು ಜನದ ಮೇಲೆ ನನ್ನ ಜೀವನೇ ಇಟ್ಕೊಂಡಿದ್ದೀನಿ ಕಣ್ರಮ್ಮ. ಒಂದೊಂದ್ಸಲ ನಿಮ್ ಮದ್ವೆ ಬಗ್ಗೆ, ನೀವು ಮದ್ವೆ ಆದ್ಮೇಲೆ ಬೇರೆ ಮನೆಗೆ ಹೋಗ್ಬೇಕಾಗತ್ತೆ ಅನ್ನೋದನ್ನ ನೆನ್ಸ್ಕೊಂಡ್ರೆ ನನ್ಗಂತೂ ತುಂಬಾ ಸಂಕಟ ಆಗುತ್ತೆ. ಆ ಸಂಕಟ ನನ್ನಿಂದ ತಡ್ಕೊಳಕ್ಕೆ ಆಗಲ್ಲ. ಅಮ್ಮ, ಇನ್ ನಮಗೇನು ನಿನ್ನನ್ನು ಬಿಟ್ಟಿರಕ್ಕಾಗತ್ತೆ ಅಂತ ಮಾಡಿದ್ಯಾ? ನಮ್ಮಿಂದನೂ ಸಾಧ್ಯ ಇಲ್ಲ. ನಾವು ನಿನ್ನನ್ನ ತುಂಬಾ ಪ್ರೀತಿಸ್ತೀವಿ. ಹೌದಮ್ಮ, ಅಕ್ಕ ಹೇಳ್ತಾ ಇರೋದು ನಿಜ. ಅಮ್ಮ, ನಾವು ಮೂರು ಜನನು ಮದ್ವೆ ಮಾಡ್ಕೊಂಡು ಹೊರಟೋಗ್ಬಿಟ್ರೆ ಆಮೇಲೆ ನೀನ್ ಹೇಗಮ್ಮ ಇರ್ತೀಯಾ? ಏನ್ ಮಾಡಕ್ಕಾಗತ್ತಮ್ಮ, ನಾನು ಒಬ್ಳೇ ಇರ್ಬೇಕಾಗತ್ತೆ ಅಂತ ನಿಮ್ ಮೂರು ಜನಕ್ಕೂ ನಾನು ಮದ್ವೆ ಮಾಡ್ದೇ ಇರಕ್ಕಾಗತ್ತಾ? ಮದ್ವೆ ಆಗದೆ ನೀವು ಹಾಗೆ ಇರೋದನ್ನು ನನ್ನಿಂದ ನೋಡಕ್ ಸಾಧ್ಯ ಇಲ್ಲ. ಆದ್ರೆ ನೀವು ಮೂರು ಜನನು ಮದ್ವೆ ಮಾಡ್ಕೊಂಡು ನನ್ನನ್ನು ಬಿಟ್ಟು ಬೇರೆ ಮನೆಗೆ ಹೋಗೋದನ್ನ ನೆನ್ಸ್ಕೊಂಡ್ರೆ ಮಾತ್ರ ನನಗ್ ಸಂಕಟ ತಡ್ಕೊಳಕ್ಕಾಗಲ್ಲ. ಅಮ್ಮ, ಅದೇನೇ ಇದ್ರೂ ನಿನ್ನನ್ನು ಒಬ್ಳನ್ನೇ ಬಿಟ್ಟು ಮಾತ್ರ ನಮ್ಮಿಂದ ಹೋಗಕ್ ಸಾಧ್ಯ ಇಲ್ಲ. ಅಮ್ಮ, ಒಂದ್ ಕೆಲಸ ಮಾಡೋಣ, ನನ್ ಮದ್ವೆ ಆದ್ಮೇಲೆ ನೀನು ನನ್ ಜೊತೆ ನನ್ ಗಂಡನ್ ಮನೆಗ್ ಬಂದ್ಬಿಡು, ನಾವಿಬ್ರು ಒಟ್ಟಿಗೆ ಇರಬಹುದು. ಅವಾಗ ಅಟ್ಲೀಸ್ಟ್ ನಾನಾದ್ರೂ ನಿನ್ ಜೊತೆ ಇದ್ದೀನಿ ಅಂತ ನೀನ್ ಖುಷಿಯಾಗಿರ್ಬೋದಲ್ವಾ? <laughs> ಹುಚ್ಚುಡ್ಗಿ, ನಾನೇನಾದ್ರೂ ನಿನ್ ಜೊತೆ ನಿನ್ ಗಂಡನ ಮನೆಗೆ ಬಂದು ಅಲ್ಲೇ ಇದ್ದೆ ಅಂದ್ರೆ ನಿಮ್ಮತ್ತೆ ನನ್ನನ್ನ ಸುಮ್ಮನೆ ಬಿಡ್ತಾಳೆ ಅಂತ ಮಾಡಿದ್ಯಾ? ಆ ಥರ ಎಲ್ಲ ನಡೆಯಕ್ ಸಾಧ್ಯ ಇಲ್ಲಮ್ಮ. ತಾಯಿ ಆದವಳು ಹೆಣ್ಮಕ್ಳು ಗಂಡನ ಮನೆಗೆ ಬಂದಿರೋದು ಚೆನ್ನಾಗೂ ಕಾಣಿಸಲ್ಲ. ಅಮ್ಮ, ಒಂದ್ ಕೆಲಸ ಮಾಡೋಣ, ನೀನು ಪ್ರೀತಿ ಮತ್ತೆ ನಂದಿನಿಗೆ ಮದ್ವೆ ಮಾಡು, ಆದ್ರೆ ನಾನ್ ಮಾತ್ರ ಮದ್ವೆ ಆಗಲ್ಲ. ನಾನ್ ನಿನಗೆ ಮಗನಾಗಿ ಕೊನೆಯವರೆಗೂ ನಿನ್ ಜೊತೆನೇ ಇದ್ಬಿಡ್ತೀನಿ. ನನ್ಗಂತೂ ಮದ್ವೆನೂ ಬೇಡ, ಏನೂ ಬೇಡಪ್ಪ, ನಿನ್ ಜೊತೆ ಇರೋದಂದ್ರೇನೆ ಖುಷಿ ನನ್ಗೆ. ನನ್ನ ಮೂರು ಜನ ಮಕ್ಕಳು ನನ್ನ ಮೇಲಿಟ್ಟಿರೋ ಪ್ರೀತಿ ನೋಡಿ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನನಗೋಸ್ಕರ ತಮ್ಮ ಜೀವನನೇ ಮುಡಿಪಾಗಿಡೋಕ್ಕೂ ತಯಾರಾಗಿದ್ದಾರೆ ಅಂದ್ರೆ ನಿಜವಾಗ್ಲೂ ನಿಮ್ಮನ್ನ ಮಕ್ಕಳಾಗಿ ಪಡೆದಿರೋದು ನನ್ನ ಪುಣ್ಯ. ನೋಡಿ, ನಾನು ನಮ್ಮ ಈ ಸಮಸ್ಯೆಗೆ ಒಂದು ಒಳ್ಳೆ ಉಪಾಯನ ಯೋಚನೆ ಮಾಡಿದ್ದೀನಿ. ಹೌದಾ? ಏನಮ್ಮ ಅದು? ನಿನ್ನ ಹತ್ರ ಸೊಲ್ಯೂಷನ್ ಇದ್ಮೇಲೆ ಮತ್ತೆ ಯಾಕಮ್ಮ ಇಷ್ಟು ಚಿಂತೆ ಮಾಡ್ತಾ ಇದೀಯಾ? ಸರಿ, ಅದೇನ್ ಮಾಡ್ಬೇಕು ಅಂತಿದ್ಯಾ ಅಂತ ಬೇಗ ಹೇಳು. ನಾನೇನು ಯೋಚನೆ ಮಾಡಿದ್ದೀನಿ ಅಂದ್ರೆ, ಪೇಪರ್ನಲ್ಲಿ ವರ ಬೇಕಾಗಿದ್ದಾರೆ, ವಧು ಬೇಕಾಗಿದ್ದಾರೆ ಅಂತೆಲ್ಲ ಆ್ಯಡ್ಸ್ ಕೊಟ್ಟಿರ್ತಾರಲ್ಲ, ಆ ಥರ ನಿಮ್ಗೂ ಅಷ್ಟೇ ಆ ಥರ ಆ್ಯಡ್ಸ್ ಕೊಟ್ಟು ನಿಮಗೆ ನಮಗೆ ಬೇಕಾಗಿರೋ ಥರ ಹುಡುಗರನ್ನ ಹುಡುಕ್ಬೇಕು ಅಂತ ಮಾಡಿದ್ದೀನಿ. ಅಂದ್ರೆ ಇದರಿಂದ ನಮ್ಮ ಸಮಸ್ಯೆಗೆ ಸೊಲ್ಯೂಷನ್ ಹೇಗಮ್ಮ ಸಿಗುತ್ತೆ? ಹೇಗೆ ಅಂದ್ರೆ, ನಾನು ಕೊಡೋ ಆ್ಯಡಲ್ಲಿ ಒಂದು ಕಂಡೀಷನ್ ಕೂಡ ಇರುತ್ತೆ. ನಿಮ್ಮನ್ನ ಮದುವೆ ಆಗೋ ಹುಡುಗರು ನಮ್ಮ ಮನೆಗೆ ಮನೆ ಅಳಿಯನಾಗಿ ಬರಬೇಕು ಅನ್ನೋದು. ಆ ಕಂಡೀಷನ್ ನೋಡಿ ಅದಕ್ಕೆ ಒಪ್ಪಿಗೆ ಇರೋ ಹುಡುಗರು ಮಾತ್ರ ಬರ್ತಾರೆ. ಅವಾಗ ನಮಗೂ ಸುಲಭ ಆಗುತ್ತಲ್ವಾ? ಹಾಗೆ ಹುಡ್ಕೋಕ್ ಹೋದ್ರೆ ಈ ತರ ಕಂಡೀಷನ್ಗೆ ಒಪ್ಕೊಳ್ಳೋರು ಸಿಗೋದ್ ಕಷ್ಟ. ಇದರಿಂದ ನಮ್ಮ ಸಮಸ್ಯೆ ಸಾಲ್ವ್ ಆದ ಹಾಗೆ ತಾನೆ. ನೀವು ಮೂರು ಜನನು ನನ್ನ ಜೊತೆನೇ ಇರ್ತೀರಾ, ಹಾಗೆ ನಿಮ್ ಗಂಡಂದ್ರೂ ನಮ್ಮ ಮನೆಯಲ್ಲಿ ನಮ್ ಜೊತೆನೇ ಇರ್ತಾರೆ. ನೀವು ಮೂರು ಜನನು ಚೆನ್ನಾಗಿ ಓದಿ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೀರಾ. ಹಾಗಾಗಿ ನಮ್ ಈ ಕಂಡೀಷನ್ಗೆ ಒಪ್ಕೊಂಡು ಬರೋಂತ ಹುಡುಗರು ನಮಗ್ ಸಿಕ್ಕರೂ ಸಿಗ್ಬಹುದು. ಸಿಕ್ಕರೂ ಸಿಗ್ಬಹುದು ಏನು, ಸಿಕ್ಕೇ ಸಿಗ್ತಾರೆ. ಹೇಗಿದೆ ನನ್ನ ಐಡಿಯಾ? ಸೂಪರ್ ಐಡಿಯಾ ಅಮ್ಮ.
ಸೂಪರ್
ಅಮ್ಮ, ಐಡಿಯಾ ಅಂತೂ ಸಖತ್ತಾಗಿದೆ. ಇದರಿಂದ ನಾವು ನಿನ್ನನ್ನು ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ, ನೀನು ಒಂಟಿಯಾಗಿರೋ ಅವಶ್ಯಕತೆ ಇಲ್ಲ. ಹೌದಮ್ಮ, ಇದಂತೂ ಸೂಪರ್ ಐಡಿಯಾ. ನಾವು ಇವತ್ತೇ ಪೇಪರಲ್ಲಿ ಆ್ಯಡ್ ಕೊಟ್ಬಿಡೋಣ. ಅಮ್ಮ, ನಾನಿವತ್ತು ಆಫೀಸಿಗೆ ಹೋಗೋವಾಗ್ಲೇ ಈ ಕೆಲಸ ಮುಗಿಸಿ ಹೋಗ್ಬಿಡ್ತೇನೆ. ಸ್ವಲ್ಪ ದಿನಗಳಲ್ಲೇ ಪದ್ಮಾಗೆ ಬೇಕಾದಂಥ ಮೂರು ಜನ ಮನೆ ಅಳಿಯ ಆಗೋಕೆ ಒಪ್ಕೊಳ್ಳೋ ಅಂತ ಹುಡುಗರು ಸಿಗ್ತಾರೆ. ಅವರೇ ವಿವೇಕ್, ರಘು ಮತ್ತೆ ಅವಿನಾಶ್. ಸ್ವಲ್ಪ ಸಮಯದಲ್ಲೇ ಪದ್ಮ ವಿವೇಕ್, ರಘು, ಅವಿನಾಶ್ಗೆ ಕೊಟ್ಟು ತನ್ನ ಮೂರು ಜನ ಹೆಣ್ಣು ಮಕ್ಕಳ ಮದುವೆ ಮಾಡ್ತಾಳೆ. ಮದುವೆಯಾಗಿ ಕೆಲವು ದಿನಗಳ ನಂತರ ವಿವೇಕ್, ರಘು, ಅವಿನಾಶ್, ಇನ್ನೇನು ಮದುವೆ ಆಯ್ತು, ಮದುವೆ ಆದ್ಮೇಲಿನ ರಜಾನೂ ಮುಗೀತು, ನಾಳೆಯಿಂದ ನೀವು ಮೂರೂ ಜನನು ಹೊರಗಡೆ ಹೋಗಿ ಏನಾದ್ರೂ ಕೆಲಸ ಮಾಡಬೇಕು.
ಏನತ್ತೆ ಕಾಮಿಡಿ ಮಾಡ್ತೀರಾ? ನಾವು ಮೂರೂ ಜನ ಹೊರಗಡೆ ಹೋಗಿ ಕೆಲಸ ಮಾಡ್ಲಿ ಅಂತನಾ ನೀವು ನಮ್ಮನ್ನ ಮನೆ ಅಳಿಯಾಗಿ ಮಾಡ್ಕೊಂಡಿರೋದು? ಅತ್ತೆ, ನಾನು ಮನೆ ಅಳಿ ಆಗಕ್ಕೆ ಒಪ್ಕೊಂಡಿರೋದೇ ಹೊರಗಡೆ ಹೋಗಿ ದುಡಿಯೋ ಹೆಂಡತಿ ಸಿಗ್ತಾಳೆ ಅನ್ನೋ ಕಾರಣಕ್ಕೆ ಗೊತ್ತಾ? ಅತ್ತೆ, ಹೊರಗಡೆ ಹೋಗಿ ಕೆಲಸ ಮಾಡೋದಂದ್ರೆ ನನ್ಗೊಂಥರ ಭಯ ಆಗುತ್ತಪ್ಪ. ಅದ್ರ ಜೊತೆ ನನ್ಗಿಷ್ಟನೂ ಇಲ್ಲ. ಅದೇ ಮನೇಲಿ ಮಾಡೋ ಏನಾದರೂ ಕೆಲಸಗಳಿದ್ರೆ ಹೇಳಿ, ಬೇಕಾದ್ರೆ ಮಾಡ್ತೀನಿ.
ಸರಿ, ಹಾಗಿದ್ರೆ ರಾತ್ರಿ ಊಟಕ್ಕೆ ಅಡಿಗೆ ರೆಡಿ ಮಾಡಿ. ಪಾಪ ನನ್ನ ಮಕ್ಕಳು ದುಡ್ದು ಕಷ್ಟಪಟ್ಟು ಸುಸ್ತಾಗಿ ಮನೆಗೆ ಬರ್ತಾರೆ, ಅವ್ರಿಗೆ ರುಚಿ ರುಚಿಯಾಗಿ ಅಡಿಗೆ ರೆಡಿ ಮಾಡಿ. ಹೊರಗಡೆ ಹೋಗಿ ದುಡಿಯಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀರಾ, ಸರಿ, ಕೊನೆ ಪಕ್ಷ ಮನೆ ಕೆಲಸನಾದ್ರೂ ಮಾಡಿ.
ನಾನಂತೂ ಮನೆ ಕೆಲಸ ಮಾಡೋದ್ರಲ್ಲಿ ಫುಲ್ ಖುಷಿಯಾಗಿದ್ದೀನಪ್ಪ. ಆದರೆ ನನಗೆ ಈ ಬಿಸಿಲಲ್ಲಿ ಮನೆಯಿಂದ ಆಚೆ ಹೋಗೋದು, ಹೊರಗಡೆ ಹೋಗಿ ಕೆಲಸ ಮಾಡೋದು, ಇದು ಮಾತ್ರ ನನ್ನಿಂದ ಆಗಲ್ಲಪ್ಪ. ಸರಿಯಾಗಿ ಹೇಳ್ದೆ ಅವಿನಾಶ್. ಬಿಸಿಲು, ಮಳೆ, ಚಳಿಲಿ ಮನೆಯಿಂದ ಆಚೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡೋದು, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಬಾಸ್ ಹತ್ರ ಬೈಸ್ಕೊಳ್ಳೋದು, ಟೀಮಲ್ಲಿ ಇರೋರು ಕಾಲು ಎಳೆಯೋದು, ಕಿಟಿ ಕಿಟಿ ಅವ್ರದ್ದು ಮಾತುಗಳು ಕೇಳೋದು, ಚೇಚೆ, ಇದು ನೆನ್ಸ್ಕೊಂಡ್ರೆ ಒಂಥರ ಆಗುತ್ತಪ್ಪ. ಅದ್ರಿಗಿಂತ ಮನೇಲಿ ಕಸ ಮುಸ್ರೆ ಮಾಡ್ಕೊಂಡಿರೋದೇ ಎಷ್ಟೋ ಉತ್ತಮ.
ಸರಿ, ಹಾಗಾದ್ರೆ ರಘು, ಕಸ ಗುಡ್ಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು ಈ ಕೆಲಸನೆಲ್ಲ ನೀನ್ ಮಾಡು. ವಿವೇಕ್ ರಾತ್ರಿ ಅಡುಗೆ ಮಾಡ್ಲಿ, ಅವಿನಾಶ್ ನೀನು ಬೆಳಗ್ಗೆ ತಿಂಡಿ ಮತ್ತೆ ಮಧ್ಯಾಹ್ನದ ಅಡುಗೆ ಮಾಡು. ಒಟ್ನಲ್ಲಿ ನೀವು ಮೂರೂ ಜನ ಅಳಿಯಂದ್ರು ಸೇರ್ಕೊಂಡು ಮನೆ ಕೆಲಸ ನಿಭಾಯಿಸಿ, ನನ್ನ ಮೂರು ಜನ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡ್ದು ಸಂಪಾದನೆ ಮಾಡ್ತಾರೆ. ಅಮ್ಮ, ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ತಿಂಡಿ ರೆಡಿನಾ? ಆ ಅವಿನಾಶಿಗೆ ಬೆಳಗ್ಗೆ ತಿಂಡಿನ ದಿನ ಬೆಳಗ್ಗೆ ಬೇಗ ಎದ್ದು ನೀನು ಮಾಡಬೇಕು ಅಂತ ಹೇಳಿದ್ದೆ. ತಡಿ, ಅದೇನು ಮಾಡ್ತಾ ಇದ್ದಾನೋ ಹೋಗಿ ನೋಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೂ ಮಲ್ಕೊಂಡು ನಿದ್ದೆ ಹೊಡಿತಿದ್ದಾನಲ್ಲ ಅವಿನಾಶ್. ಲೇ ಅವಿನಾಶ್, ಬೆಳಗ್ಗೆ 10 ಗಂಟೆ ಆಯ್ತು, ಇನ್ನೂ ಮಲ್ಕೊಂಡು ನಿದ್ದೆ ಹೊಡಿತಿದ್ಯಲ್ಲೋ?
ಅತ್ತೆ, ಮಲ್ಕೊಳಕ್ ಬಿಡಿ ಅತ್ತೆ. ಏನತ್ತೆ ನೀವು ಯಾವಾಗ ನೋಡಿದ್ರೆ ಹಿಟ್ಲರ್ ಥರ ಕೈಯಲ್ಲಿ ದೊಣ್ಣೆ ಹಿಡ್ಕೊಂಡೆ ಓಡಾಡ್ತಾ ಇರ್ತೀರಾ?
ಅವಿನಾಶ್, ಹೇಳ್ತೀಯೋ ಇಲ್ವೋ? ಬೇಗ ಎದ್ದು ಹೋಗಿ ಬೆಳಗ್ಗೆ ತಿಂಡಿ ರೆಡಿ ಮಾಡು ಹೋಗು.
ಅಯ್ಯಪ್ಪ ದೇವ್ರೆ, ಆದ್ರೂ ಭಾಳ ಕಾಡ್ತೀರತ್ತೆ ನೀವು. ಬೆಳಗ್ಗೆ ಬೆಳಗ್ಗೆ ಹಾಸಿಗೆಯಿಂದ ಹೇಳ್ತಿದ್ದ ಹಾಗೆ ಯಾರು ಹೋಗಿ ತಿಂಡಿ ಮಾಡಕ್ ನಿಂತ್ಕೋತಾರೆ ಹೇಳಿ? ಒಂದೆರಡು ನಿಮಿಷ ಅತ್ತೆ, ವಾಶ್ರೂಮ್ಗಾದ್ರೂ ಹೋಗಿ ಬರ್ತೀನಿ.
ಏನು ಬೇಕಾಗಿಲ್ಲ, ಸೀದಾ ಅಡುಗೆ ಮನೆಗೆ ಹೋಗು, ಬೇಗ ಬೇಗ ತಿಂಡಿ ರೆಡಿ ಮಾಡಿ, 10 ನಿಮಿಷದಲ್ಲಿ ಆಗ್ಬಿಡ್ಬೇಕು. ಅಲ್ಲಿ ನನ್ನ ಮಗಳಿಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ. ನಾನು ನಿನ್ನೆನೆ ಹೇಳಿದ್ದೆ ತಾನೆ ಬೇಗ ಎದ್ದು ತಿಂಡಿ ರೆಡಿ ಮಾಡಬೇಕು ಅಂತ. ಅಷ್ಟು ಹೇಳಿದ್ಮೇಲೂ ಇಷ್ಟೊತ್ತವರೆಗೂ ಮಲಗಿದ್ಯಾ? ಮತ್ತೆ ನಿಂದೆ ತಪ್ಪಿದು. ಅದಕ್ಕೆ ನಾನೀಗ ನೀನೇನು ಹೇಳಿದ್ರು ಕೇಳಲ್ಲ.
ಸರಿ ನಡೀರಿ.
ಸ್ವಲ್ಪ ಸಮಯದ ನಂತರ, ಅಯ್ಯೋ ದೇವ್ರೆ, ಗಂಟೆ 12, 12:30 ಆಗ್ತಾ ಬಂದ್ರು ಮನೆ ಇನ್ನೂ ಕಸ ಗುಡಿಸಿ ನೆಲ ಒರ್ಸ ಆಗಿಲ್ಲ. ರಘುಗ್ ನಾನು ಸಮಯಕ್ಕೆ ಸರಿಯಾಗಿ ಮನೆ ಗುಡಿಸಿ ಒರೆಸಿ ಮಾಡ್ಬಿಡ್ಬೇಕು ಅಂತ ಹೇಳಿದ್ದೆ, ಆದ್ರೆ ಇವನು ಇಷ್ಟೊತ್ತಾದ್ರೂ ಏನೂ ಮಾಡಿಲ್ಲ. ರಘು, ರಘು ಎಲ್ಲಿದ್ಯಾ?
ಏನತ್ತೆ, ಸ್ವಲ್ಪ ಬೆಳಗ್ಗೆ ಎದ್ದು ಟೀಗೆ ಏನಾದರೂ ಕುಡಿಯಕ್ ಬಿಡಿ ಅತ್ತೆ. ನೀವು ತುಂಬ ವಿಚಿತ್ರವಾಗಿ ಆಡ್ತಿರತ್ತೆ, ಬರೀ ಕೂಗ್ತಾನೆ ಇರ್ತೀರಪ್ಪ.
ಏನು ಬೆಳಿಗ್ಗೆ ಟೀ ಕುಡಿತಾ ಇದೀಯಾ? ಇದು ಬೆಳಿಗ್ಗೆ ಟೀನಾ ಮಧ್ಯಾಹ್ನದ ಟೀನಾ? ನೀನ್ 12 ಗಂಟೆಗೆ ಎದ್ದು ಬೆಳಿಗ್ಗೆ ಟೀ ಕುಡಿತಾ ಕೂತ್ಕೊಂಡ್ರೆ ಇನ್ನೇನ್ ಬೆಳಿಗ್ಗೆ ತಿಂಡಿನ ಸಾಯಂಕಾಲ ಮಾಡ್ತೀಯಾ?
ಅತ್ತೆ ಕೂಗ್ಬೇಡಿ, ಏನು ವಿಷಯ ಅಂತ ಮೊದಲು ಹೇಳಿ.
ಗಂಟೆ 12, 12:30 ಆಗ್ತಾ ಬಂತು, ಮನೇಲಿ ಇನ್ನೂ ಕಸ ಹೊಡೆದು ನೆಲ ಒರೆಸಿಲ್ಲ. ನೆಲ ಎಲ್ಲ ನೋಡು ಎಷ್ಟು ಗಲೀಜಾಗಿದೆ. ನಿನಗೆ ಬೆಳಿಗ್ಗೆ ಬೇಗನೆ ಈ ಕೆಲಸ ಎಲ್ಲ ಆಗ್ಬಿಡ್ಬೇಕು ಅಂತ ಹೇಳಿದ್ದೆ ತಾನೆ.
<laughs> ಓ ಅತ್ತೆ, ನೀವು ಈ ವಿಷಯಕ್ಕ ಕೋಪ ಮಾಡ್ಕೊಂಡಿರೋದು? ಅದು ಅತ್ತೆ, ಇವತ್ತು ಯಾಕೋ ನನ್ನ ಕೈ ತುಂಬ ನೋವ್ತಾ ಇದೆ. ರಾತ್ರಿ ಮಲ್ಕೊಳ್ಳುವಾಗ ಹೆಂಗೆಂಗೋ ಕೈ ಇಟ್ಕೊಂಡು ಮಲ್ಕೊಂಡು ಬಿಟ್ಟಿದ್ದೀನಾ, ಅದಕ್ಕೆ ಬೆಳಿಗ್ಗೆ ಎದ್ದಾಗಿಂದ ಕೈ ಎತ್ತಕ್ಕೆ ಬರ್ತಾ ಇಲ್ಲ ಅತ್ತೆ.
ಓಹೋ, ಯಾವ ಕೈ ನೋವಾಗಿದೆ ಅಳಿ ಅಂದ್ರೆ?
ಅದು ಎಡಗೈ ಅಲ್ಲ ಅಲ್ಲ ಬಲಗೈ ಯಾವುದೋ ಒಂದತ್ತೆ, ಒಟ್ಟಿನಲ್ಲಿ ಕೈ ಎತ್ತಕ್ಕೆ ಬರ್ತಾ ಇಲ್ಲ.
ವಿವೇಕ್,
ಅತ್ತೆ?
ವಿವೇಕ್, ರಘುಗೆ ಕೈ ನೋವಾಗಿದೆ ಅಂತೆ, ಪಾಪ ಕೈ ಎತ್ತಕ್ಕೂ ಬರ್ತಿಲ್ವಂತೆ. ಅಂದ್ರೆ ಅವನಿಗಿವತ್ತು ಊಟ ತಿಂಡಿ ಮಾಡೋಕ್ಕೂ ಆಗಲ್ಲ ಅಂತಾಯ್ತು. ಅದಕ್ಕೆ ನೀನು ಅಡಿಗೆ ಮಾಡ್ಬೇಕಿದ್ರೆ ಒಬ್ರಿಗೆ ಕಡಿಮೆ ಅಡಿಗೆ ಮಾಡ್ಬಿಡು.
ಸರಿ ಅತ್ತೆ. ಅಯ್ಯಯ್ಯಯ್ಯೋ ಅತ್ತೆ, ಹಾಗಲ್ಲತ್ತೆ, ನನ್ನ ಮಾತಿನ ಅರ್ಥ ಅದಾಗಿರ್ಲಿಲ್ಲ. ಅಂದರೆ ಊಟ ತಿಂಡಿ ಮಾಡ್ತೀನತ್ತೆ, ಊಟ ತಿಂಡಿ ಮಾಡೋಕ್ಕೂ ಆಗದೆ ಇರೋ ಥರ ಏನಿಲ್ಲ.
ಪಾಪ ನೀನ್ ಹೇಗಪ್ಪ ಊಟ ತಿಂಡಿ ಮಾಡ್ತೀಯ? ಕೈ ಬೇರೆ ಅಲ್ಲಾಡ್ಸಕ್ಕೂ ಆಗ್ತಿಲ್ಲ, ಕೈ ಎತ್ತಕ್ಕೂ ಆಗ್ತಿಲ್ಲ ಅಂತಿದ್ಯಾ?
ಅತ್ತೆ, ನೀವು ಯಾವುದಾದ್ರೂ ಜೈಲಲ್ಲಿ ಜೈಲರ್ ಆಗಿರ್ಬೇಕಿತ್ತು. ನಮ್ಮನ್ನು ಒಳ್ಳೆ ಹೆಂಗೆ ಕಾಡ್ತೀರಾ ಅಂದರೆ. ಸರಿ ಬಿಡಿ, ಆಗುತ್ತೋ ಬಿಡುತ್ತೋ, ಹೇಗೋ ಒಂದು ಕಸ ಹೊಡೆದು ನೆಲ ಒರೆಸ್ತೀನಿ. ಪಾಪ ಮನೆ ಅಳಿಯ ಅದು ನೀನೇನು ತಾನೇ ಮಾಡೋಕ್ಕಾಗತ್ತೆ, ಎಲ್ಲ ಮಾಡಲೇಬೇಕು.
ಸಾಯಂಕಾಲ ಮೂರು ಜನ ಹೆಣ್ಮಕ್ಳು ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅಮ್ಮ, ರಾತ್ರಿ ಊಟಕ್ಕೆ ಏನ್ ಮಾಡಿದ್ಯಾ? ಅದು ನಿನ್ ಗಂಡನ್ಗೆ ಗೊತ್ತಮ್ಮ, ರಾತ್ರಿ ಅಡಿಗೆ ಜವಾಬ್ದಾರಿ ಅವನೇ ತಗೊಂಡಿರೋದು. ಅಮ್ಮ, ನೀನ್ ಸುಮ್ಮನೆ ಈ ಮನೆ ಅಳಿಯ ಮಾಡ್ಕೊಳ್ಳೋ ಐಡಿಯಾ ಮಾಡಿ ತೊಂದ್ರೆಗೆ ಸಿಕ್ಕೊಂಡೇನೋ ಅಂತ ನನ್ಗನ್ಸುತ್ತೆ. ನೀನೇ ನೋಡ್ತಾ ಇದೆಯಲ್ಲ ನಿನ್ನ ಈ ಮೂರು ಜನ ಅಳಿಯಂದ್ರು ಎಷ್ಟು ಸೋಮಾರಿಗಳು ಅಂತ. ಹೌದಮ್ಮ, ಈಗ ನನ್ ಗಂಡನೇ ನೋಡು, ಮಧ್ಯಾಹ್ನ 12, 12:30 ಎದ್ದು ಬೆಳಿಗ್ಗೆ ಟೀ ಕುಡಿತಾ ಇರ್ತಾನೆ. ಒಪ್ಕೊಂಡಿರೋ ಕೆಲಸ ನೋಡಿದ್ರೆ ಮನೆ ಗುಡಿಸಿ ವರ್ಷ ಕೆಲಸ.
ಇವತ್ತು ಮನೆ ಗುಡಿಸಿ ವರ್ಷ ಕೆಲಸ ಅವ್ರು ಮುಗಿಸಿರೋದು ಸಾಯಂಕಾಲ 4 ಗಂಟೆಗೆ ಅಂತ ನೀನೇ ಹೇಳ್ತೀಯಲ್ಲಮ್ಮ. ಬೆಳಗ್ಗೆ ಮಾಡಿ ಮುಗಿಸ್ಬೇಕಾಗಿರೋ ಕೆಲಸ ಸಾಯಂಕಾಲ ಮಾಡ್ತಾರೆ ಅಂದ್ರೆ ಇವ್ರು ಎಷ್ಟು ಸೋಂಬೇರಿ ಆಗಿರ್ಬೋದು. ನಾನಾದ್ರೂ ಏನಮ್ಮ ಮಾಡ್ಲಿ, ಏಳದೆ 12 ಗಂಟೆಗೆ ಎದ್ದಿದ್ದಾನೆ, ಎದ್ದು ಕೈ ನೋವು ಕೈ ಎತ್ತಕ್ಕೂ ಬರ್ತಾ ಇಲ್ಲ ಅಂತ ನಾಟಕ ಮಾಡ್ಕೊಂಡು ಕೂತಿದ್ದಾನೆ. ಏನ್ ನಾಟಕ ಮಾಡ್ತಾನೆ ಗೊತ್ತಾ? ಕೈ ಅಲ್ಲಾಡಿಸ್ತಾನೆ, ಕೈ ಅಲ್ಲಾಡ್ಸಕ್ಕೂ ಬರ್ತಿಲ್ಲ ಅಂತ ಹೇಳ್ತಾನೆ. ಇವ್ರದೆಲ್ಲ ಬರೀ ನಾಟಕನಮ್ಮ. ಇವ್ರುಗಳು ಯಾವ ಥರ ಅಂದ್ರೆ ಹೊರಗಡೆ ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲ, ಮನೇಲಿ ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲ. ಒಟ್ನಲ್ಲಿ ಮನೆ ಅಳಿಯಾಗಿ ಆರಾಮಾಗಿ ಕೂತ್ಕೊಂಡು ತಿನ್ಬೇಕು ಅನ್ನೋದು ಅವ್ರ ಉದ್ದೇಶ. ಈ ಥರ ಆದ್ರೆ ಬಹಳ ಕಷ್ಟ. ನಾನು ಹೇಗಾದ್ರೂ ಮಾಡಿ ಇವ್ರು 3 ಜನಕ್ಕೂ ಬುದ್ಧಿ ಕಲಿಸ್ಲೇಬೇಕು. ಅಮ್ಮ, ನೀನ್ ಯಾವ ಹಿಟ್ಲರ್ಗಿಂತನೂ ಏನು ಕಡಿಮೆ ಇಲ್ಲ. ಅಮ್ಮ, ನೀನ್ ನಮ್ಮ 3 ಜನಕ್ಕೂ ಬುದ್ಧಿ ಕಲಿಸಿ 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 ಒಂದು ಹಂತಕ್ಕೆ ಹೇಗೆ ತಗೊಂಡು ಬಂದ್ಯೋ ಅದೇ ರೀತಿ ನೀನ್ ಈ 3 ಜನರು ಅಳಿಯಂದ್ರಿಗೂ ಹೇಗಾದ್ರೂ ಮಾಡಿ ಒಂದು ಹಂತಕ್ಕೆ ತಂದೆ ತರ್ತೀಯ. ಹೌದಮ್ಮ, ನೀನ್ ನಿನ್ನೊಳಗಿರೋ ಹಿಟ್ಲರ್ನ ಆಚೆ ಕರ್ಕೊಂಡ್ ಬಾ, ಈ 3 ಜನ ಅಳಿಯಂದ್ರಿಗೂ ಸರಿಯಾಗಿ ಪಾಠ ಕಲಿಸು. ಇನ್ನು ನಮ್ಮ ವಿಷಯಕ್ಕೆ ಬಂದ್ರೆ ನಾವು 3 ಜನನು ಎಲ್ಲಾ ವಿಷಯದಲ್ಲೂ ನಿನ್ ಜೊತೆ ಇರ್ತೀವಿ. ಅದೇನೋ ಸರಿನಮ್ಮ, ಆದ್ರೆ ಈ ವಿಷಯದಲ್ಲಿ ನೀವು 3 ಜನನೂ ಸ್ವಲ್ಪ ಕಷ್ಟ ಪಡ್ಬೇಕಾಗುತ್ತೆ. ಹೌದಾ? ಅಂದ್ರೆ ಹೇಗಮ್ಮ? ಯಾಕಂದ್ರೆ ಮೊದಲೇ ನಾವು ಆಫೀಸಲ್ಲೇ ಕಷ್ಟಪಟ್ಟು ಕೆಲಸ ಮಾಡಿ ಬಂದಿರ್ತೀವಿ. ಅಯ್ಯೋ, ನೀವು ಅದ್ರ ಬಗ್ಗೆ ಅತಿ ತಲೆ ಕೆಡ್ಸ್ಕೋಬೇಡಿ. ನೋಡಿ, ನೀವು 3 ಜನ ಏನ್ ಮಾಡಿ ಅಂದ್ರೆ, ನೀವು 3 ಜನ ಈಗ ಪ್ರೆಗ್ನೆಂಟ್ ಅಂತ ನಾಟಕ ಮಾಡ್ಕೊಂಡು ನಿಮ್ ಗಂಡನ ಹತ್ರ ಹೋಗಿ ಪ್ರೆಗ್ನೆನ್ಸಿ ಕಾರಣದಿಂದಾಗಿ ನಾವು 2 ವರ್ಷದ ಮಟ್ಟಿಗೆ ಕೆಲಸ ಬಿಟ್ಟಿದ್ದೀವಿ, ಆಮೇಲೆನೆ ಇನ್ ಕೆಲ್ಸಕ್ಕೆ ಹೋಗೋದು ಅಂತ ಹೇಳಿ. ಯಾವಾಗ ಮನೇಲಿ ಯಾವುದಕ್ಕೂ ಖರ್ಚಿಗೆ ಹಣ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಆವಾಗ 3 ಜನನು ತಮ್ಮಷ್ಟಕ್ಕೆ ತಾವೇ ಕೆಲ್ಸಕ್ಕೆ ಹೋಗ್ತಾರೆ. ವಾವ್ ಅಮ್ಮ, ಸೂಪರ್ ಐಡಿಯಾ ಮಾಡಿದ್ಯಾ. ನೋಡ್ತಾ ಇರು, ಈ ಐಡಿಯಾದಿಂದ ಪಕ್ಕ 3 ಜನ ಅಳಿಯಂದ್ರು ಓಡ್ಕೊಂಡು ಓಡ್ಕೊಂಡು ಹೋಗಿ ಯಾವ್ದಾದ್ರೂ ಕೆಲ್ಸಕ್ಕೆ ಸೇರ್ತಾರೆ. 2 ದಿನಗಳ ನಂತರ, ರೀ ನಾನು ಪ್ರೆಗ್ನೆಂಟ್ ಇದ್ದೀನಿ, ಅದಕ್ಕೆ ಇನ್ನೊಂದು 2 ವರ್ಷದವರೆಗೂ ನಾನು ಕೆಲಸ ಮಾಡಬಾರ್ದು, ಕೆಲಸ ಬಿಟ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ವಿವೇಕ್, ನಿಮ್ಗಂತೂ ಗುಡ್ ನ್ಯೂಸ್ ಇದೆ, ನೀವು ತಂದೆ ಆಗ್ತಾ ಇದ್ದೀರಾ. ಇನ್ಮೇಲೆ ನೀವೇ ಆಫೀಸಿಗೆ ಹೋಗಬೇಕು, ಯಾಕಂದರೆ ನಾನು 2 ವರ್ಷದ ಮಟ್ಟಿಗೆ ಕೆಲಸ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಅವಿನಾಶ್, ನಾನು ನೀವು ಇಬ್ಬರು ಅಪ್ಪ ಅಮ್ಮ ಆಗ್ತಾ ಇದ್ದೀವಿ, ಹಾಗಾಗಿ ಇನ್ಮೇಲೆ ನೀವೇ ಎಲ್ಲ ಜವಾಬ್ದಾರಿ ತಗೋಬೇಕು, ಇಲ್ಲಾಂದ್ರೆ ಎಲ್ಲ ಹೇಗೆ ನಡೆಯುತ್ತೆ ಹೇಳಿ. ಆದರೆ ಪದ್ಮ ಅನ್ಕೊಂಡ ಹಾಗೆ ಅವಳ 3 ಜನ ಆಲಸಿ ಅಳಿಯಂದ್ರ ಮೇಲೆ ಅವ್ರ ಹೆಂಡತಿಯರ ಮಾತು ಯಾವುದೇ ಪರಿಣಾಮನೂ ಬೀರಿರಲ್ಲ. ನಿಧಾನವಾಗಿ ಪದ್ಮಾಗಂತೂ ತುಂಬಾನೇ ಚಿಂತೆ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಅವಳು ಹೇಳಿರೋದ್ರಿಂದನೇ ಅವಳ 3 ಜನ ಹೆಣ್ಮಕ್ಳು ಈಗ ಆಫೀಸಿಗೆ ಹೋಗೋದನ್ನ ನಿಲ್ಸಿರ್ತಾರೆ. ಹಾಗಾಗಿ ತನ್ನ ಆಲಸಿ ಅಳಿಯಂದ್ರಿಗೆ ಕೆಲಸ ಮಾಡೋದನ್ನ ಕಲ್ಸೋದಕ್ಕೋಸ್ಕರ ಪದ್ಮ ಮುಂದೆ ಏನ್ ಮಾಡ್ತಾಳೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.